ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಈ ಯೋಜನೆ ನೀವು ಪಡ್ಕೊಳ್ಬೇಕು. ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ, ಅದರ ಬಗ್ಗೆ ನಿಮಗೆ ತಿಳುವಳಿಕೆ ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಈ ದೇಶದಲ್ಲಿ ಬದುಕಲಿಕ್ಕೆ ಹಕ್ಕಿದೆ. ಕಾರ್ಮಿಕರು ಒಂದು ಕಡೆ ತಮ್ಮ ಹಕ್ಕುಗಳನ್ನು ಪಡೀಲಿಕ್ಕೆ ಎಷ್ಟು ಹೋರಾಟ ಮಾಡ್ತಾರೆ, ಹಾಗೆ ನಿಮಗೂ ಆ ಹಕ್ಕುಗಳನ್ನು ಪಡೀಲಿಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಬಹಳಷ್ಟು ಕೊಟ್ಟಿದ್ದಾರೆ. ಇವತ್ತು ದೇಶದಲ್ಲಿ ನಾವು ಬಡತನ ನಿರ್ಮೂಲನೆ ಮಾಡಬೇಕು, ದೇಶದ ಪ್ರಗತಿ ಕಡೆ ಗಮನ ಕೊಡಬೇಕಾದ್ರೆ ನಿಮ್ಮೆಲ್ಲರ ಸದೈವ ಹೆಚ್ಚು ಬೆಳಿಬೇಕು. ಗರೀಬಿ ಹಠಾವ್ ಅಂತೇಳಿ ಇಂದಿರಾ ಗಾಂಧಿ ಅವರು ಇಪ್ಪತ್ತು ಅಂಶವನ್ನು ಕೊಟ್ಟು ಕಾರ್ಯಕ್ರಮ ಕೊಟ್ಟು ಅವತ್ತಿನ ದಿನ ಬಡವರ ಬಗ್ಗೆ ಚಿಂತನೆ ಮಾಡಿ ಅವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡು ಬಂದರು. ಕೇಂದ್ರದ ನರೇಂದ್ರ ಮೋದಿ ಅವರು ಸಹ ಅವರ ಕಾರ್ಯಕ್ರಮಗಳು ಇವತ್ತು ಜನಪ್ರಿಯ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅದರ ಜೊತೆಗೆ ರಾಜ್ಯ ಸರ್ಕಾರದ ಯೋಜನೆಗಳು ಸಹ ಇವತ್ತು ಜನರಿಗೆ ಮುಟ್ಟಿದೆ. ಇವತ್ತು ಈ ಒಂದು ಯೋಜನೆಗಳನ್ನು ಪಡೆಯುವ ಮೂಲಕ ನಿಮ್ಮ ಬಾಳಿನಲ್ಲಿ ಒಂದು ಬದುಕು ಕಾಣಬೇಕು.
ಹತ್ತು ಸಾವಿರ ತಗೊಂಡಾಗ ನಾನು ಒಂದು ಕಾಟ್ ಇದ್ದಿದ್ದು ಎರಡು ಕಾಟ್ ಆಯಿತು. ಕಡೆಗೆ ಹತ್ತು ಸಾವಿರ ತೀರಿಸಿ ಇಪ್ಪತ್ತು ಸಾವಿರ ತೊಗೊಂಡೆ. ಇಪ್ಪತ್ತು ಸಾವಿರ ಕಟ್ಟು ತೊಗೊಂಡ್ಮೇಲೆ ಮತ್ತೆ ಮೂರು ಕಾಟ್ ಮಾಡಿದೆ. ಮೂರು ಕಾಟ್ ಮಾಡಿ ಮತ್ತೆ ಐವತ್ತು ಸಾವಿರ ತೊಗೊಂಡೆ. ಐವತ್ತು ಸಾವಿರ ತೊಗೊಂಡ್ಮೇಲೆ ಇವತ್ತು ಒಂದು ಗೂಡಂಗಡಿ ಅಂತ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ನಡೆಸ್ಕೊಂಡು ವ್ಯಾಪಾರ ಮಾಡಿಕೊಂಡು ನಡೆಸ್ಕೊಂಡು ಹೋಗ್ತಾಯಿದ್ದೀನಿ. ಮತ್ತು ಇನ್ನೊಂದು ಅಂದರೆ, ನಮಗೆ ಯಾವುದೇ ಸರ್ಕಾರಿ ಅಧಿಕಾರಿಗಳು ನಮಗೆ ಹಣ ಒಂದು ಲೋನೇ ಏನೇ ಒಂದು ಕೊಟ್ಟರು ಕೂಡ ಅದು ನಾವು ಪ್ರಾಮಾಣಿಕತೆಯಿಂದ ಕಟ್ಟಬೇಕು. ಅದನ್ನು ಕಟ್ಟಿದರೆ ನಮಗೆ ಮತ್ತೊಮ್ಮೆ ಅವರು ಕರೆದು ಕೊಡುವಂಥ ಒಂದು ಸೌಲಭ್ಯ ಇರುತ್ತೆ. ಯಾರೇ ನೀವು ಸರ್ಕಾರದಿಂದ ಲೋನ್ ಕೊಟ್ಟರೆ ಅದನ್ನು ಪ್ರಾಮಾಣಿಕತೆಯಿಂದ ಕಟ್ಟಿ, ಪ್ರಾಮಾಣಿಕತೆಯಿಂದ ದುಡಿದು ಅದನ್ನು ನೀವು ಏನಕ್ಕಾಗಿ ತೊಗೊಂಡಿರ್ತೀರಿ ಅದಕ್ಕೆ ಉಪಯೋಗಿಸ್ಕೊಳ್ಳಿ.
ಲೋ ಐವತ್ತು ಸಾವಿರ ಲೋನನ್ನು ಪಡ್ಕೊಂಡಿದ್ದೀನಿ. ಇದರಿಂದ ನನಗೆ ತುಂಬ ಅನುಕೂಲ ಆಗಿದೆ. ಹಾಗೇ ನನ್ನ ಅಂಗಡಿಗೂ ತುಂಬ ಮಾಡ್ಯುಲೇಷನ್ ಮಾಡೋಕ್ಕೂ ಅನುಕೂಲ ಆಗಿದೆ ಮತ್ತು ವೈಯಕ್ತಿಕವಾಗಿಯೂ ನನಗೆ ಅದರಿಂದ ತುಂಬ ಸಹಾಯ ಆಗಿದೆ. ಜೀವನ ನಿರ್ವಹಣೆಗೆ ತುಂಬ ಸಹಕಾರಿಯಾಗಿದೆ. ಕೇಂದ್ರ ಸರ್ಕಾರದ ಈ ಯೋಜನೆಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾಯಿದ್ದೀನಿ.
ಸಂರಕ್ಷಣೆ ಮತ್ತು ನಿಯಂತ್ರಣ ನಿಯಂತ್ರಣ ಮಾಡಲಿಕ್ಕೆ ಒಂದು ನಿಯಮಗಳು ಏನು ಸರ್ಕಾರ ಇವತ್ತು ಘನ ಸರ್ಕಾರ ಹೊರಡಿಸಿದೆ, ಆ ನಿಯಮಗಳನ್ನು ವ್ಯವಸ್ಥಿತವಾಗಿ ನಗರಸಭಾ ವ್ಯಾಪ್ತಿಯಲ್ಲಿ ಅನುಷ್ಠಾನ ಮಾಡುವಂಥ ಒಂದು ಆ, ಕಾರ್ಯಕ್ರಮಗಳು. ಈ ಮೂಲಕವಾಗಿ ಒಂದು ನಗರ ಪಟ್ಟಣ ಮಟ್ಟದ ವ್ಯಾಪಾರ ಸಮಿತಿನ ರಚನೆ ಮಾಡಿಕೊಂಡು ಕಾಯ್ದೆ ಅನುಸಾರ ಆ ಒಂದು ಕಾರ್ಯಕ್ರಮಗಳನ್ನು ಜಾರಿಗೊಳಿಸ್ತಾ ಇದ್ದೇವೆ. ಆ, ಅವರ ಒಂದು ಸಾಮಾಜಿಕ ಆರ್ಥಿಕ ಭದ್ರತೆಗೆ ಪೂರಕವಾದಂತಹ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ಈ ವರ್ಷ ನಮಗೆ ಒಂದು ಇನ್ನೂರು ಜನಕ್ಕೆ ಆ, ಸಣ್ಣ ಪ್ರಮಾಣದ ಸಾಲ, ಕಿರು ಸಾಲ ಅಂಥೇಳಿ ಬ್ಯಾಂಕ್ ಮೂಲಕ ಒಂದು ಸೌಲಭ್ಯವನ್ನು ಕಲ್ಪಿಸಿದ್ದೇವೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಈ ಯೋಜನೆ ನೀವು ಪಡ್ಕೊಳ್ಬೇಕು. ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ, ಅದರ ಬಗ್ಗೆ ನಿಮಗೆ ತಿಳುವಳಿಕೆ ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಈ ದೇಶದಲ್ಲಿ ಬದುಕಲಿಕ್ಕೆ ಹಕ್ಕಿದೆ.
ಕಾರ್ಮಿಕರು ಒಂದು ಕಡೆ ತಮ್ಮ ಹಕ್ಕುಗಳನ್ನು ಪಡೀಲಿಕ್ಕೆ ಎಷ್ಟು ಹೋರಾಟ ಮಾಡ್ತಾರೆ, ಹಾಗೆ ನಿಮಗೂ ಆ ಹಕ್ಕುಗಳನ್ನು ಪಡೀಲಿಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಬಹಳಷ್ಟು ಕೊಟ್ಟಿದ್ದಾರೆ. ಇವತ್ತು ದೇಶದಲ್ಲಿ ನಾವು ಬಡತನ ನಿರ್ಮೂಲನೆ ಮಾಡಬೇಕು, ದೇಶದ ಪ್ರಗತಿ ಕಡೆ ಗಮನ ಕೊಡಬೇಕಾದ್ರೆ ನಿಮ್ಮೆಲ್ಲರ ಶ್ರೇಯವು ಹೆಚ್ಚು ಬೆಳಿಬೇಕು. ಗರೀಬಿ ಹಠಾವ್ ಅಂತೇಳಿ ಇಂದಿರಾ ಗಾಂಧಿ ಅವರು ಇಪ್ಪತ್ತು ಅಂಶವನ್ನು ಕೊಟ್ಟು ಕಾರ್ಯಕ್ರಮ ಕೊಟ್ಟು ಅವತ್ತಿನ ದಿನ ಬಡವರ ಬಗ್ಗೆ ಚಿಂತನೆ ಮಾಡಿ ಅವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡು ಬಂದರು. ಕೇಂದ್ರದ ನರೇಂದ್ರ ಮೋದಿ ಅವರು ಸಹ ಅವರ ಕಾರ್ಯಕ್ರಮಗಳು ಇವತ್ತು ಜನಪ್ರಿಯ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅದರ ಜೊತೆಗೆ ರಾಜ್ಯ ಸರ್ಕಾರದ ಯೋಜನೆಗಳು ಸಹ ಇವತ್ತು ಜನರಿಗೆ ಮುಟ್ಟಿದೆ. ಇವತ್ತು ಈ ಒಂದು ಯೋಜನೆಗಳನ್ನು ಪಡೆಯುವ ಮೂಲಕ ನಿಮ್ಮ ಬಾಳಿನಲ್ಲಿ ಒಂದು ಬದುಕು ಕಾಣಬೇಕು.
ಹತ್ತು ಸಾವಿರ ತೊಗೊಂಡಾಗ ನಾನು ಒಂದು ಕಾಟ್ ಇದ್ದಿದ್ದು ಎರಡು ಕಾಟ್ ಆಯಿತು. ಕಡೆಗೆ ಹತ್ತು ಸಾವಿರ ತೀರಿಸಿ ಇಪ್ಪತ್ತು ಸಾವಿರ ತೊಗೊಂಡೆ. ಇಪ್ಪತ್ತು ಸಾವಿರ ಕಟ್ಟು ತೊಗೊಂಡ್ಮೇಲೆ ಮತ್ತೆ ಮೂರು ಕಾಟ್ ಮಾಡಿದೆ. ಮೂರು ಕಾಟ್ ಮಾಡಿ ಮತ್ತೆ ಐವತ್ತು ಸಾವಿರ ತೊಗೊಂಡೆ. ಐವತ್ತು ಸಾವಿರ ತೊಗೊಂಡ್ಮೇಲೆ ಇವತ್ತು ಒಂದು ಗೂಡಂಗಡಿ ಅಂತ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ನಡೆಸ್ಕೊಂಡು ವ್ಯಾಪಾರ ಮಾಡಿಕೊಂಡು ನಡೆಸ್ಕೊಂಡು ಹೋಗ್ತಾಯಿದ್ದೀನಿ. ಮತ್ತು ಇನ್ನೊಂದು ಅಂದರೆ, ನಮಗೆ ಯಾವುದೇ ಸರ್ಕಾರಿ ಅಧಿಕಾರಿಗಳು ನಮಗೆ ಹಣ ಒಂದು ಲೋನೇ ಏನೇ ಒಂದು ಕೊಟ್ಟರು ಕೂಡ ಅದು ನಾವು ಪ್ರಾಮಾಣಿಕತೆಯಿಂದ ಕಟ್ಟಬೇಕು. ಅದನ್ನು ಕಟ್ಟಿದರೆ ನಮಗೆ ಮತ್ತೊಮ್ಮೆ ಅವರು ಕರೆದು ಕೊಡುವಂಥ ಒಂದು ಸೌಲಭ್ಯ ಇರುತ್ತೆ. ಯಾರೇ ನೀವು ಸರ್ಕಾರದಿಂದ ಲೋನ್ ಕೊಟ್ಟರೆ ಅದನ್ನು ಪ್ರಾಮಾಣಿಕತೆಯಿಂದ ಕಟ್ಟಿ, ಪ್ರಾಮಾಣಿಕತೆಯಿಂದ ದುಡಿದು ಅದನ್ನು ನೀವು ಏನಕ್ಕಾಗಿ ತೊಗೊಂಡಿರ್ತೀರಿ ಅದಕ್ಕೆ ಉಪಯೋಗಿಸ್ಕೊಳ್ಳಿ.
ಲೋ ಐವತ್ತು ಸಾವಿರ ಲೋನನ್ನು ಪಡ್ಕೊಂಡಿದ್ದೀನಿ. ಇದರಿಂದ ನನಗೆ ತುಂಬ ಅನುಕೂಲ ಆಗಿದೆ. ಹಾಗೇ ನನ್ನ ಅಂಗಡಿಗೂ ತುಂಬ ಮಾಡ್ಯುಲೇಷನ್ ಮಾಡೋಕ್ಕೂ ಅನುಕೂಲ ಆಗಿದೆ ಮತ್ತು ವೈಯಕ್ತಿಕವಾಗಿಯೂ ನನಗೆ ಅದರಿಂದ ತುಂಬ ಸಹಾಯ ಆಗಿದೆ. ಜೀವನ ನಿರ್ವಹಣೆಗೆ ತುಂಬ ಸಹಕಾರಿಯಾಗಿದೆ. ಕೇಂದ್ರ ಸರ್ಕಾರದ ಈ ಯೋಜನೆಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸಂರಕ್ಷಣೆ ಮತ್ತು ನಿಯಂತ್ರಣ ನಿಯಂತ್ರಣ ಮಾಡಲಿಕ್ಕೆ ಒಂದು ನಿಯಮಗಳು ಏನು ಸರ್ಕಾರ ಇವತ್ತು ಘನ ಸರ್ಕಾರ ಹೊರಡಿಸಿದೆ, ಆ ನಿಯಮಗಳನ್ನು ವ್ಯವಸ್ಥಿತವಾಗಿ ನಗರಸಭಾ ವ್ಯಾಪ್ತಿಯಲ್ಲಿ ಅನುಷ್ಠಾನ ಮಾಡುವಂಥ ಒಂದು ಕಾರ್ಯಕ್ರಮಗಳು. ಈ ಮೂಲಕವಾಗಿ ಒಂದು ನಗರ ಪಟ್ಟಣ ಮಟ್ಟದ ವ್ಯಾಪಾರ ಸಮಿತಿನ ರಚನೆ ಮಾಡಿಕೊಂಡು ಕಾಯ್ದೆ ಅನುಸಾರ ಆ ಒಂದು ಕಾರ್ಯಕ್ರಮಗಳನ್ನು ಜಾರಿಗೊಳಿಸ್ತಾ ಇದ್ದೇವೆ. ಅವರ ಒಂದು ಸಾಮಾಜಿಕ ಆರ್ಥಿಕ ಭದ್ರತೆಗೆ ಪೂರಕವಾದಂತಹ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ಈ ವರ್ಷ ನಮಗೆ ಒಂದು ಇನ್ನೂರು ಜನಕ್ಕೆ ಸಣ್ಣ ಪ್ರಮಾಣದ ಸಾಲ, ಕಿರು ಸಾಲ ಅಂಥೇಳಿ ಬ್ಯಾಂಕ್ ಮೂಲಕ ಸೌಲಭ್ಯವನ್ನು ಕಲ್ಪಿಸಿದ್ದೇವೆ.